ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Okay, ಇವತ್ತಿನ ವ್ಲಾಗ್ ಏನಂದರೆ, ನಾನು ಮೊನ್ನೆ ವ್ಲಾಗನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ತಿರುಪತಿ ವ್ಲಾಗನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ, ಈ ದೇವಸ್ಥಾನದ ಹೊರಗಡೆ ನಾನು ಒಂದಿಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದು, ಯಾಕಂದರೆ ಒಳಗಡೆ ಹೋಗಬೇಕಾದ್ರೆ ಅಲೋ ಇಲ್ವಲ್ಲ, ಸೊ ಹಂಗಾಗಿ ನಾನು ಎಲ್ಲೂ ವೀಡಿಯೋಸ್ ಮಾಡಿಲ್ಲ. ಇದು ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ಕೊಂಡಿರೋದು ಅಷ್ಟೇ. ಹಾಗೆಯೇ ನಾನು ತಿರುಪತಿ ಹೋಗಿರೋ ಅನುಭವ ನಾನು ಹೇಳ್ತೀನಿ. ನಾನು ಮೊದಲನೇ ಬಾರಿ ಹೋಗಿರೋದು, ಅಯ್ಯೋ ಎಷ್ಟು ಖುಷಿ ಆಯಿತು ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ನನಗೆ ದೇವ್ರು ನೋಡಿದಾಗ ಅಷ್ಟು ಖುಷಿ ಆಯಿತು, ಕಣ್ಣಲ್ಲಿ ನೀರೇ ಬಂದುಬಿಡ್ತು ನನಗೆ. ನಾವು ಅಷ್ಟು ಆ ಕ್ಯೂದಲ್ಲಿ ನಿಂತು ಅಷ್ಟು ಸುಸ್ತಾಗಿ ಹೋಗಿರೋದೆಲ್ಲ ಮರ್ತೋಗ್ಬಿಡ್ತು ನನಗೆ. ಆ ಮಗುನ ಎತ್ಕೊಂಡು ಆ ಇನ್ನೊಂದು ಮಗುನ ಎಳ್ಕೊಂಡು ಹೋಗೋದು ಅದೆಲ್ಲ ಜನರ ಮಧ್ಯ ಅದೆಲ್ಲ ಮರ್ತೋಯ್ತು ನನಗೆ. ದೇವ್ರು ನೋಡಿದಾಗ ತುಂಬಾ ಖುಷಿ ಆಯಿತು. ಇನ್ನೊಂದು ಬಾರಿನೂ ಹೋಗಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ. ಖಂಡಿತ ನಾನು ಇನ್ನೊಂದು ಬಾರಿ ಹೋಗೇ ಹೋಗ್ತೀನಿ. ಹಾಗೆಯೇ ಈಗ ಮುಂಚೆ ಹೋದವರಿಗೆಲ್ಲ ಗೊತ್ತಿರುತ್ತೆ, ಇದೇ ಥರ ಅನುಭವ ಆಗಿರುತ್ತಲ್ವ. ಸೊ ಯಾರ್ಯಾರು ಹೋಗಿದ್ದಾರೆ, ಈ ರೀತಿ ಯಾರಿಗೆ ಫೀಲ್ ಆಗಿದೆ ಅಂತೇಳಿ ಕಾಮೆಂಟಲ್ಲಿ ತಿಳಿಸಿ ನನಗೆ. ಅಂದರೆ ದೇವ್ರು ನೋಡಿದಾಗ ಕಣ್ಣಲ್ಲಿ ನೀರು ಬರುತ್ತಲ್ಲ, ಆ ರೀತಿ ಫೀಲ್ ಯಾರಿಗಾಗಿದೆ ಅಂತೇಳ್ಬಿಟ್ಟು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ಆದರೆ ನನಗೆ ಅಲ್ಲೆಲ್ಲ ಅಂದರೆ ಮೊಬೈಲ್ ಅಲೋ ಇರಲಿಲ್ವಲ್ಲ, ಸೊ ಹಾಗಾಗಿ ನನಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿಲ್ಲ. ಇವಾಗ ನಾವು ರೂಮ್ ಬುಕ್ ಮಾಡಿದ್ವಲ್ಲ ಕಾಶಿ ಮಠದಲ್ಲಿ, ಸೊ ಅಲ್ಲಿಂದ ಇವಾಗ ಹೊರಡ್ತಾ ಇದ್ವಿ ಎಲ್ಲರೂ. ಇದ್ರು ಮಿರ್ಜಾನಲ್ಲಿ. ಇವಾಗ ತಿರುಪತಿ ಟ್ರಿಪ್ ಎಲ್ಲ ಮುಗೀತು. ಈಗ ಡೈರೆಕ್ಟ್ ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಅಲ್ಲಿಂದ ನಮಗೆ ಸಾಯಂಕಾಲ 6 ಗಂಟೆಗೆ ಟ್ರೈನ್ ಇದೆ. ಸೊ ಇಲ್ಲಿಂದ ಬೇಗ ರೀಚ್ ಆಗಬೇಕು, ಹಾಗಾಗಿ ಹೊರಟಿದ್ದೀವಿ ಇವಾಗ.
ತಿರುಪತಿಯಿಂದ ಹೊರಟಾಯಿತು. ಇಲ್ಲಿ ಮಧ್ಯದಲ್ಲಿ ಏನಾದ್ರು ತಗೊಳ್ಳೋಣ ಅಂತೇಳಿ ನಿಲ್ಲಿಸಿದ್ವಿ. ಇಲ್ಲೊಂದು ಡಾಬಾ ಥರ ಇದೆ, ಚೆನ್ನಾಗಿದೆ. ಅಲ್ಲ ಲಸ್ಸಿ ಮತ್ತು ಇದೆಲ್ಲ ಸಿಗುತ್ತೆ. ನಾವು ರಿಟರ್ನ್ ಬರಬೇಕಾದ್ರೆ ಫುಲ್ ಬಿಸಿಲಿತ್ತು. ಅಲ್ಲಿ ತಿರುಪತಿ ಹತ್ತತ್ರ ಹೋದಾಗ ತುಂಬಾ ಮಳೆ, ತುಂಬ ಅಂದರೆ ತುಂಬ ಮಳೆ ಇತ್ತು. ಇವಾಗ ಬಿಸಿಲು ಜಾಸ್ತಿ ನಾವು ಬರೋ ಟೈಮಲ್ಲಿ. ಹಾಗೆ ಹೋಗೋ ಟೈಮಲ್ಲೂ ಅಲ್ಲಿ ಮಧ್ಯದಲ್ಲೆಲ್ಲ ಬಿಸಿಲೇ ಇತ್ತು. ಆಮೇಲೆ ನಮಗೆ ಫುಲ್ ಬಾಯಾರಿಕೆ ಆ ಥರ ಆಗೋದೆಲ್ಲ ಆಗ್ತಾಯಿತ್ತು. ಹಾಗಾಗಿ ನಾವು ಇಲ್ಲಿ ಒಂದು ಕಡೆ ನಿಲ್ಲಿಸ್ಬಿಟ್ಟು ಕೋಲ್ಡು ಅದೆಲ್ಲ ತಗೊಂಡು ಹಾಗೆ ಮತ್ತೆ ಹೊರಟ್ವಿ. ಹಾಗೆ ಮಧ್ಯದಲ್ಲಿ ಊಟನೂ ಕೂಡ ಮಾಡಿದ್ವಿ. ಅದರಲ್ಲೆಲ್ಲ ನಾನು ವ್ಲಾಗ್ ಮಾಡಿಲ್ಲ, ಯಾಕಂದರೆ ಫುಲ್ ಸುಸ್ತಾಗಿ ಹೋಗಿತ್ತು. ಎಲ್ಲೂ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ಹಾಗೆಯೇ ಇವಾಗ ನಾವು ಮೆಜೆಸ್ಟಿಕ್ ಬಂದ್ವಿ. ಮೆಜೆಸ್ಟಿಕ್ ಹತ್ರ ಬಂದ್ಬಿಟ್ವಿ. 5:30 ಆಗಿತ್ತು ಮೆಜೆಸ್ಟಿಕ್ ಹತ್ರ ಬಂದ ಹೊತ್ತಿಗೆ. ನಾವು ಕರೆಕ್ಟ್ ಟೈಮ್ಗೆ ಬಂದ್ವಿ. ಸೊ ಓಕೆ, ನಾವು ಇವಾಗ ಕರೆಕ್ಟ್ ಟೈಮ್ಗೆ ರೀಚ್ ಆದ್ವಿ. ಎಲ್ಲೂ ನಮಗೆ ಟೈಮಿಂಗ್ಸ್ ಏನು ಹೆಚ್ಚು ಕಮ್ಮಿ ಆಗಿಲ್ಲ. ನಾವು ತಿರುಪತಿಯಿಂದ ಬಿಟ್ಟಿದ್ದು ಮತ್ತು ಇಲ್ಲಿ ಬರೋಕ್ಕೂ ಕರೆಕ್ಟ್ ಟೈಮ್ ಆಯಿತು. ಹಾಗೆಯೇ ನಾವು ಬೆಂಗಳೂರು ಟು ಕುಂದಾಪುರ ಟಿಕೆಟ್ ನಮ್ಮದು. ಕುಂದಾಪುರಕ್ಕೆ ಹೋಗಿ ಮುಟ್ಟಿದ್ದು 5:30 ಆಗಿತ್ತು. ಸೊ ಹಾಗೆಯೇ 5:30ಗೆ ನಾವು ಹೋಗಿ ಮುಟ್ಟಿದ್ವಿ. ಹಾಗೆ ಇಲ್ಲಿಗೆ ಈ ವ್ಲಾಗು ಕೂಡ ಮುಗೀತು. ಸೊ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ. ಬಾಯ್ ಬಾಯ್ ಎಲ್ರಿಗೂ. ಮತ್ತೆ ಸಿಗುವ ಹೊಸ ವ್ಲಾಗ್ ಜೊತೆಗೆ.